ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಹಣ ಎಲ್ರಿಗೂ ಬೇಕು. ನೀವು ಹಣಕಾಸು ಕೊರತೆ ಎದುರಿಸಿದ್ರೆ ಅಥವಾ ನಿಮಗೆ ಬರ್ತಾ ಇರೋ ಹಣ ಸಾಕಾಗ್ತಾ ಇಲ್ಲ, ಇನ್ನೂ ಹೆಚ್ಚು ಬರಬೇಕು ಅಂತಿದ್ರೆ ಈ ಒಂದು crystal ನಿಮ್ಮ ಬಳಿ ಇದ್ದರೆ ಸಾಕು, ಹಣ ನಿಮ್ಮ ಹತ್ತಿರ ಹುಡ್ಕೊಂಡು ಬರುತ್ತೆ. ಯಾವುದು ಆ crystal? ಆ crystal ಬಗ್ಗೆ ಈ ದಿನ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ದಿನ ನಿಮಗೆ ಒಂದು ವಿಶಿಷ್ಟವಾದ crystal ಬಗ್ಗೆ ತಿಳಿಸ್ಕೊಡ್ತೀನಿ. ಈ crystal ನ ಹೆಸರು pyrite crystal. ಇದನ್ನು ಫೂಲ್ಸ್ ಗೋಲ್ಡ್ ಅಂತಲೂ ಕರೀತಾರೆ, ಹಾಗೆ ಇದನ್ನು money magnet ಅಂತಲೂ ಕರೀತಾರೆ. ಈ pyrite crystal ಭಾರತೀಯ ವಾಸ್ತುಶಾಸ್ತ್ರ ಹಾಗೂ fengshuiನಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಇದು ಆರ್ಥಿಕ ಅಭಿವೃದ್ಧಿ, ಶ್ರೀಮಂತಿಕೆ ಹಾಗೂ ಸಮೃದ್ಧಿಯನ್ನು ಸೆಳೆಯುವಂಥ ಶಕ್ತಿಯನ್ನು ಹೊಂದಿದೆ. ಈ pyrite crystal ನಿಮಗೆ ಆನ್ಲೈನ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇದನ್ನು ತಂದಮೇಲೆ ನೀವು ಅದನ್ನು ಕ್ಲೆನ್ಸಿಂಗ್ ಮಾಡಬೇಕು. ಹೇಗೆ ಕ್ಲೆನ್ಸಿಂಗ್ ಮಾಡೋದು ಅಂತ ಹೇಳಿದ್ರೆ, ಇದನ್ನು ನೀವು ಉಪ್ಪಿನ ಪುಡಿಯ ಉಪ್ಪಿನ ಪುಡಿ ಇರುತ್ತಲ್ವ, ಉಪ್ಪಿನ ಪುಡಿಯಲ್ಲಿ ತೊಗೊಂಡು ಆ ಪುಡಿಯಲ್ಲಿ ಇದನ್ನು ಮುಳುಗಿಸಿಡಬೇಕು. ಮುಳುಗಿಸಿಟ್ಮೇಲೆ ಇದು ಕ್ಲೆನ್ಸಿಂಗ್ ಆಗುತ್ತೆ. ನಂತರ ಒಂದು ಶುದ್ಧವಾದ, ಅಂದರೆ ಕ್ಲೀನಾಗಿರೋ ಬಟ್ಟೆಯಲ್ಲಿ ಇದನ್ನು ಒರೆಸಿ, ನಂತರ ಇದಕ್ಕೆ ಧೂಪವನ್ನು ಹಚ್ಚಿ, ದೇವ್ರ ಮುಂದೆ ಇಟ್ಟು ದೀಪ್ ಧೂಪವನ್ನು ಹಚ್ಚಿ, ನಂತರ ಒಂದು ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಏನು ಪ್ರಾರ್ಥನೆ? ಒಂದು ಸಣ್ಣ ಮನಿ ಅಫರ್ಮೇಷನ್. ಏನು ಅಂದರೆ, ನಾನು ಆರ್ಥಿಕವಾಗಿ ಬಲಿಷ್ಠನಾಗಿದ್ದೇನೆ, ನನಗೆ ಹಲವಾರು ಮೂಲಗಳಿಂದ ಧನಲಾಭವಾಗ್ತಿದೆ. ಇದನ್ನು ನೀವು ಐದರಿಂದ ಹತ್ತು ನಿಮಿಷ ದೇವ್ರ ಮುಂದೆ ಇಟ್ಟು ಅದನ್ನು ಧೂಪ ಹಚ್ಚಿ, ನಂತರ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನಿಮ್ಮ ಮನಸ್ಸಿನಲ್ಲಿ ಕಂಟಿನ್ಯೂಸ್ ಆಗಿ ಹೇಳ್ಕೋಬೇಕು. ಹೇಳಿದ ಮೇಲೆ ಇದನ್ನು ಈಗ ನಾನು ಹೇಗೆ ಉಪಯೋಗಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇದರಿಂದ ಏನೇನು ಉಪಯೋಗಗಳಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನು ನಿಮ್ಮ ಕ್ಯಾಶ್ ಕೌಂಟರ್, ಬೀರು, ಖಜಾನೆ ಅಥವಾ ನೀವು ಎಲ್ಲಿ ಹಣ ಇಡ್ತೀರೋ ಅಲ್ಲಿ ಈ ಒಂದು crystal ನ ಇಡೋದ್ರಿಂದ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಹಣ ಬರುತ್ತೆ. ಇನ್ನು ಬಿಸ್ನೆಸ್ ಪ್ಲೇಸಲ್ಲಿ ಅಥವಾ ನಿಮ್ಮ ಆಫೀಸ್ನಲ್ಲಿ ನಿಮ್ಮ ಒಂದು ಟೇಬಲ್ನ ಮೇಲೆ ಇಡೋದ್ರಿಂದ ಅಥವಾ ಟೇಬಲ್ನ ಒಳಗಡೆ ಇರೋದ್ರಿಂದ ನಿಮಗೆ ಹೊಸ ಹೊಸ ಆಪರ್ಚುನಿಟೀಸ್ ಸಿಗುತ್ತೆ. ಜೊತೆಗೆ ನಿಮಗೆ ಹಣೆಯ ಹಣ ನಿಮಗೆ ಹಣ ಬರೋದು ಕೂಡ ಹೆಚ್ಚಾಗುತ್ತೆ. ನಿಮ್ಮ ಪರ್ಸ್ ಅಥವಾ ನಿಮ್ಮ ವ್ಯಾಲೆಟ್ ಏನಿದೆ ಅಲ್ವಾ, ಆ ವ್ಯಾಲೆಟಲ್ಲಿ ಈ ಒಂದು ಸಣ್ಣ crystal ನ ನೀವು ಇಟ್ಕೊಳ್ಳೋದ್ರಿಂದ ನಿಮ್ಮ ಖರ್ಚು ಏನಿದೆ ಅದು ಕಡಿಮೆ ಆಗುತ್ತೆ, ಹಣ ಉಳಿತಾಯ ಆಗುತ್ತೆ. ಅದರ ಜೊತೆಗೆ ಹೆಚ್ಚು ಹೆಚ್ಚು ಹಣ ನಿಮಗೆ ಹರಿದು ಬರುತ್ತೆ. ಇದನ್ನು ಹೇಗೆ ಕೇರ್ ಮಾಡಬೇಕು? ಇದನ್ನು ನೀವು ನೀರಿನಲ್ಲಿ ಹೆಚ್ಚು ಹೊತ್ತು ಇಡಕ್ಕೆ ಹೋಗಬೇಡಿ, ನೀರು ತಾಗಿಸ್ತಾ ಇದ್ರೇ ಒಳ್ಳೆಯದು. ಆಮೇಲೆ ಹದಿನೈದು ದಿನಕ್ಕೊಂದ್ಸರಿ ಇದನ್ನು ನೀವು ಕ್ಲೆನ್ಸಿಂಗ್ ಮಾಡ್ತಾಯಿರಿ. ಕ್ಲೆನ್ಸಿಂಗ್ ಹೇಗೆ ಮಾಡೋದು ಅಂತ ಈ ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ. ಉಪ್ಪು ನೀರು ಉಪ್ಪಿನಲ್ಲಿ ಇದನ್ನು ಮುಳುಗಿಸಿಡಿ. ಕ್ಲೆನ್ಸಿಂಗ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ, ಹಾಗೆ ಮಾಡ್ತಾಯಿರಿ. ಜೊತೆಗೆ ನೀವು ಇದನ್ನು ಈ ಚಂದ್ರನ ಬೆಳಕಿನಲ್ಲಿ ಇಡೋದ್ರಿಂದ ಒನ್ ಅವರು ಅಥವಾ ಟೂ ಅವರ್ಸು, ನಿಮಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮು ಇದನ್ನು ಇಡೋದ್ರಿಂದ ಇದರ ಶಕ್ತಿ ಹೆಚ್ಚಾಗುತ್ತೆ, ಅಂದರೆ ಇದು ಎನರ್ಜೈಸ್ ಆಗುತ್ತೆ. ಇದನ್ನು ಕೂಡ ನೀವು ಮಾಡ್ಬೋದು. ನೀವು ಈ crystal ನ ಯೂಸ್ ಮಾಡಿದ್ಮೇಲೆ ನಿಮ್ಮ ಅನುಭವವನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you universe, thank you universe, thank you universe.